ಯಾದ ಮೇಲೆ ನಾ ಆದೆ ಬಲು ಪೆದ್ದ, ಮದುವೆ ಮುಂಚೆ ನಾ ಇದ್ದೆ ಬಲು ಶೂರ, ಮದುವೆಯಾದ ಮೇಲೆ ನಾ ಆದೆ ಬಲು ಪೆದ್ದ. ಯಾರ ಮುಂದ ಹೇಳಲಿ ನನ್ನಿ ಗೋಳಾಟ, ಸಾಕು ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಸಾಕು ಸಾಕು ಸಾಕಿ ಗೋಳಾಟ, ಈ ಮದುವೆ ಎಂಬ ಸಂಸಾರದ ಜಂಜಾಟ. ಬ್ಯಾಡಪ್ಪ, ಏಳೇಳು ಜನ್ಮಕ್ಕೆ ಬೇಡ ಇಬ್ರು ಹೆಂಡ್ರ ಕಾಟ. ಈ ಇಬ್ರು ಹೆಂಡ್ರ ಕೈಯಾಗ ಸಿಕ್ಕ ನನ್ನ ಜನ್ಮ ಅಡ್ಕೋತ್ನ್ಯಾ ಸಿಕ್ಕ ಅಡಿಕದಾಗ ಆಗೈತಪ್ಪೋ, ಅಡಿಕದಾಗ ಆಗೈತೆ. ಯಾರ್ಯಾರು ಇಬ್ರು ಹೆಂಡ್ರ ಮಾಡ್ಕೊಬರ್ರಿಪ್ಪ, ಮಾಡ್ಕೊಬರ್ರಿ.
ಯವ್ವ.
ನಮಗ ತಿನ್ನ ಕೂಳಿನ ಮನೆಗೆ ಹೋಗೋ ಮರ, ಯಾರದ ಮಾಡಿ ಹಾಕದಲ್ಲ ಕೂಳು, ಮುಂದಿನ ಮನೆಗೆ ಹೋಗು.
ಯವ್ವ ಮಗಳ ಅಮೃತವ, ಮಗಳ ಸಕ್ಕರೆವ್ವ, ನಾ ಬಂದಿನವೋ ನಿಮ್ಮ ಅಪ್ಪ ಹನುಮಂತಪ್ಪ.
ಆ ಬಂದ್ ನೋಡ್ರಿ ಹನುಮ, ನನ್ನ ಕಣ್ಣಾಗ ಮಣ್ಣು ಹೋಗಿ ತನ್ನ ಎರಡೂ ಮಕ್ಕಳು ನನ್ನ ತಲೆ ಗಂಟು ಹಾಕಿದ ಮಹಾಪಾಪಿ ಮಾವಲ್ಲ ನೀ, ನನ್ನ ಪಾಲಿ ಕೊಡ್ಲಿಕ್ಕೆ ಆವ ನೀನು. ಆಹಾ ಆಹಾ ಆಹಾ.
ಅಯ್ಯ, ಆರಾಮದಿಯಾ?
ಇದು ಯಾವ ಪದ್ಧತಿ ಇದು ಕೇಳೋದು ನಡ ಮರಿಬೇಕ ನಮ್ದು?
ಆರಾಮದಿಯಾ ಅಂತ ಕೇಳಿದ್ ನೀವು.
ನಿನ್ನ ಮಕ್ಕಳು ನಾನು ಆರಾಮ ಮಾಡಕ್ ಕೊಡ್ತಾವು, ಬೇಡ ಜೋಡ್ ಮಾಡಿ ನನಗೆ.
ಅಲ್ಲೋ, ಮಾವು ಹೊರಗೆ ಬಂದಿಂತಾನ ಕರೀದೇರು ನಿನ್ ತಪ್ಪು, ನೀ ಕರಿಲಾದ ಒಳಗ್ ಬಂದಿದ್ ನನ್ ತಪ್ಪು, ಇದು ಯಾರ್ ತಪ್ಪು?
ಯಪ್ಪ, ಕದಾ ತೆಗೆದು ಬಿಟ್ಟಿಲ್ಲ, ನಮ್ದ ದೊಡ್ಡ ತಪ್ಪಾಗೈತಿ.
ಏನು ಎಷ್ಟು ಉಪಕಾರ ಮಾಡಿದಲ್ಲ ಅಳಿಯ ನಿನಗ?
ಉಪಕಾರ ಮಾಡಿ ಒಳಗ್ ಕರೆದು ಉಪಚಾರ ಮಾಡ್ತಾನೆ ನಿನ್ನ.
ನಾ ಮಾಡಿದ ಉಪಕಾರ ನೀ ಏಳು ಜನ್ಮಕ್ಕೂ ತೀರ್ಸಕ್ಕಾಗಲ್ಲ. ಅಲ್ಲೋ, ಈಗಿನ ಕಾಲದಾಗ ಮಕ್ಕಳಟ್ಟು ಸಾಲಿ ಕಲ್ತು ದೊಡ್ಡ ದೊಡ್ಡ ನೌಕರಿ ಮಾಡೋರಿಗೆ ಒಂದು ಕನ್ಯಾ ಸಿಗವಲ್ದು. ಅಂತ ನಾನು ನಮ್ಮ ಅಕ್ಕನ ಮಗ ಪರದೇಶ ಆಗಬಾರ್ದಂತ ನನ್ನ ಎರಡೂ ಮಕ್ಕಳು ನಿನಗ ಕೊಟ್ಟು ಮದುವೆ ಮಾಡಿನಿ. ಡಬಲ್ ಇಂಜನ್ ಕೊಟ್ಟಿನಿ ತಮ್ಮ, ಬೇಕಾದಂಗ ಗಾಡಿ ಹೊಡಿ. ಆ ಕಡೆ ಸೆಟ್ಕೊಂಡ್ರೆ ಈ ಕಡೆ ಹೋಗೋದ, ಈ ಕಡೆ ಸೆಟ್ಕೊಂಡ್ರೆ ಆ ಕಡೆ ಹೋಗೋದು.
ಈ ಕಡೆ ಶಟ್ಕೊಂಡ್ರ ಆ ಕಡೆ ಹೋಗೋದು, ಆ ಕಡೆ ಶಟ್ಕೊಂಡ್ರೆ ಈ ಕಡೆ ಹೋಗೋದು, ಎರಡು ಶಟ್ಕೊಂಡ್ರ
ಹೌದು, ನಾ ಅದೇನಲ್ಲ
ಎದಕ್ಕೋ ಹಂಗೇಳೋ ಮರ ಸಾಯ ಹೊಡೆದ ಯಾರನ್ನಾರ
ನಿನ್ನ ಬಾಳೆ ಸುದ್ದು ಮಾಡಕ. ನಿನ್ನ ಸಂಸಾರ ನಾನೇ ಗ್ಯಾರಂಟಿ. ನನ್ನ ಪಾದ ತೊಳೆದು ನೀರು ಕುಡಿಯೋ.
ಪದ ತೊಳೆದು ನೀರು ಕುಡಿಯೋಕನ ಪದ ಪದ ಸಣ್ಣ ಕಡಿದ್ರೆ ನಿನ್ ಮ್ಯಾಗಿನ ಸಿಟ್ಟು ಹೋಗೋದು ನನಗೆ. ಅವನವ್ ನಾವ್ ಯಾಡ ಸಾಕಾಗಿತ್ತು ನನ್ನ ಜೀವ ತಿನ್ನಕ. ನೀನೊಬ್ಬ ಬಂದಿ, ನೀಗ ನೀ ಬಂದಿರೋ ರೀತಿ ನೋಡಿದ್ರೆ ಎಲ್ಲ ಗುಡಿಸೆಪಿ ಕಿತ್ಕೊಂಡು ಬಂದಂಗ ಕಾಣ್ತತಿ.
ಬರಬ್ಬರಿ ಹೇಳಿದಳಿ, ಮಕ್ಕಳ ಮನೆಯಾಗಿದ್ದು ಕಮ್ ಕಮ್ ಅಡಿಗೆ ಮಾಡಿಸ್ಕೊಂಡು ಚಂದ ಉಂಡು ತಿಂದು ಬಾಡಿನ ಸ್ವಲ್ಪ ಗಟ್ಟಿ ಮಾಡ್ಕೋಬೇಕಂತ ಹೇಳಿ.
ಇಲ್ಲೇ ಜೆಂಡ ಊರಾಗ ಬಂದಿ ಹೌದಲ್ಲ?
ಅಳಿಯ, ನಾನು ಯಾವತ್ತಿದ್ರು ನಿನ್ನ ಪಾರ್ಟಿ, ನಿನ್ನ ಕಡೆಗೆ.
ಆ? ಆ?
ನನ್ನ ಮಕ್ಕಳ ಸ್ವಭಾವ ನನಗ್ ಗೊತ್ತಿದ್ದಷ್ಟು ನಿನಗ್ ಗೊತ್ತಿಲ್ಲ.
ಆ?
ಭಯಂಕರ ಜಗಳ ಮಾಡ್ತಾವು. ಅದಕ್ಕ ನನ್ನ ಮಕ್ಕಳ ಕೈಯಾಗ ಸಿಕ್ಕು ಅಳಿಯ ಸಿಕ್ಕು ಸಾಯಬಾರ್ದು ಅಂತ ಹೇಳಿ ನಿನ್ನ ಸಲುವಾಗಿ ಎಲ್ಲ ಕಿತ್ಕೊಂಡೇ ಇಲ್ಲಿ ಬಂದು ಬಿಟ್ಟೀನಿ.
ಹೌದು ಮಾಮ. ಮಾಮು, ಈ ಮಾತು ಖರೇನಾ?
ನಿನ್ನ ಐದನೇ ಅತ್ತಿ ಆಣೆ ಆಗು ಕರೆ.
ಏ ಪುಣ್ಯಾತ್ಮ, ನೀನು ಊರಾಗ ಹಾಕೊಂಡ್ರೆ ಏಸದ ಹೇಳಿಬಿಡತ್ತಾಗ.
ಆಳಲ್ಲ ಅವನಿಗೆ, ಆಮೇಲೆ ಹೇಳ್ತೇನೆ.
ಅದಕ್ಕ ನನಗೆ ಎರಡು ಸಿಗಿಸ್ಕೊಂತೀಯ ನೀನು.
ಓ, ಆ
ಮಾವ, ಇವತ್ತಾದ ನೋಡು ನನ್ನ ಜೀವಕ್ಕೆ ಜೀವ.
ಅಷ್ಟಪುತ್ರ ಸೌಭಾಗ್ಯವತಿ ಭವ.
ಏನ್ ನಾ ಆಡಿಲ್ಲೇನ?
ಮತ್ತ ಅವ್ರಂತೂ ಹಡಿಲ್ಲ, ನೀನ ಹಡಿಯತ್ಲಾಗ.
ಏ ಏ,
ಹೆಂಗೂ ಬಂದಿನಿ, ನೀನು ಬಾಣಿತನ ಮಾಡಿ ಬೇಬಿ ಕಿಟ್ಟು ಕೊಡ್ಸೇ ಹೋಗ್ತೀನಿ ನಾನು. ಏನೋ ದರಿದ್ರ ಒಂದರ ಒಗಿಬಾರ್ದ ಅತ್ಲಾಗ.
ಮದುವೆ ಮಾಡಿ ಎಷ್ಟು ವರ್ಷ ಆತ್ ನೀನು?
ಬರೋಬ್ಬರಿ 2 ವರ್ಷ ಆತಲ್ಲೋ.
ಎಷ್ಟು ಚಂದ ಹೇಳ್ತೀವೋ, ಮೊಮ್ಮಕ್ಕಳು ಆಡಿಸ್ಬೇಕನ್ನ ಆಸೆ ಇಲ್ಲನ?
ಅಲ್ಲಿವನ ಅದಕ್ಕಂತ ಒಂದಲ್ಲ ಅಂತ ಎಣ್ಣೆ ಹೆಣ್ಣಾಕಳ ಕೊಟ್ಟು ಮದುವೆ ಮಾಡಿ ನಿನಗ. ನಿನ್ನ ಪ್ರಯತ್ನ ಫೇಲ್ ಆದ್ರೆ ನಾ ಏನು ಮಾಡ್ಲಿ?
ಬಾಬಾ, ನನ್ನ ಪ್ರಯತ್ನಕ್ಕೆ ಹೆಸರು ಬಾ ನೀನು.
ಹ್ಮ್.
ಅವನವನು ಹೆಣ್ಣಾವು ಎಲ್ಲರ ಒಂದ್ರ ಮುಖದಾಗ ನಗು ಸಂತೋಷ ಕೇಳಬೇಡಪ್ಪ. ಅವನವನು ಯಾವಾಗ ನೋಡ್ರಿ ಇರುಸು ಮುರುಸು ಮುಸ್ಸು ಮುಸ್ಸು ಅಂತಿರ್ತಾವ ಜಗಳ ಮಾಡಕ್ಕ. ಅವ್ರಿಬ್ರು ಜಗಳದಾಗ ನನ್ನ ಪ್ರಯತ್ನ ಗುಡ್ಡಕ್ಕೆ ಕಲ್ಲೊತ್ತಂಗ ಆಗೈತಿ ಅವ ಮಾವ.
ಓ, ಹಿಂಗಾಗೈತನ ಇದು. ತಡಿ, ಇದಕ್ಕೊಂದು ದಾರಿ ಬೇರೆ ಮಾಡ್ತೀನಿ.
ದಾರಿ ಬೇರೆ ಮಾಡ್ತೀವಿ, ಇದ್ದ ದಾರಿನೂ ಬಂದ್ ಮಾಡಿ ಆ ಚೆಲುವಿನ ಚಿತ್ತಾರದ ಗಣೇಶನಂಗ ಹಂಗ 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 ಐಸ ಐಸ
ಒಟ್ಟು ನಿನ್ನ ಒಯ್ದು ಅಲ್ಲಿ ನಿಂದ್ರಿಸ್ತೇನೆ ನಾನು.
ಬಸ್ ಸ್ಟ್ಯಾಂಡ್ನಾಗ ತಾಟ್ ಕೊಟ್ಟು ನಿಂದ್ರಸ್ತಾನ ಒಟ್ಟ ಅವ.
ಹಂಗಲ್ಲೋ, ನನ್ನ ಮಕ್ಕಳು ನೀ ಹೇಳ್ದಂಗೆ ಕೇಳ್ಬೇಕು.
ಹಾ
ನೀ ಕುಂದ್ರ ಅಂದ್ರೆ ಕುಂದ್ರಬೇಕು, ನಿಂದ್ರ ನಿಂದ್ರಬೇಕು. ನೀ ಕೈಯಿಂದ ತೋರಿಸಿದ ಕೆಲಸನ ಖಾಲಿ ಜಾಡಿಸಿ ಒದ್ದಿರ್ಬೇಕು ನಿನಗ.
ಹಾ, ನನ್ನ
ಅಲ್ಲಲ್ಲ, ನೀ ಹೇಳ್ದಂಗೆ ಕೇಳ್ಬೇಕು, ಹಂಗ ಮಾಡ್ತೀನಲ್ಲೋ.
ಮತ್ತೀಗ ಬೇರೆ ಮಾಡಕತ್ತ ಮತ್ತೆ ಅದನ್ನೊಂದು ಮಾಡಿಸಿ ಹೋಗು.
ಇಲ್ಲ, ಎಲ್ಲಿದಾರ ಮಕ್ಕಳು? ಎಲ್ಲಿದಾರ?
ನೀರ್ ತರಕ್ ಹೋಗ್ಯಾರ.
ಇಲ್ಲೇ ಬೋರ್ ಹಾಕ್ಸಂತ ಹೇಳಿದ್ದಿಲ್ಲ ನಾನು.
ಬೋರ್ ಹಾಕ್ಸ ಈಗ ಒಬ್ರು ಹೋದ್ರು ನೀನ್ ಮತ್ತ.
ಮಗಳೇ,
ಯಪ್ಪ, ಯಾವಾಗ ಬಂದಿಯಲ್ಲ?
ಏನಮ್ಮ ಈಗ ಬಂದೆ? ಎಲ್ಲಿ ನಿಮ್ ತಂಗಿ ಸಕ್ರೆವ್ವ?
ಆಕೆ ಸುಳ್ಳಾಡ್ಕತ್ತಾಳ, ಹಿಂದೆ ನೀರ್ ತಂಬರಕತ್ತಾಳ.
ಅವನು ಮುಂಜಾನೆ ಚಂದ ಹಿಂಗ ಕೇಳ್ಬಾರ್ದು ನಮ್ಮ.
ಯಪ್ಪ, ಯಾವಾಗ ಬಂದೆಪ್ಪ?
ಏನವ್ವ
ಬರ್ತೀನಂತ ಒಂದ್ ಫೋನ್ ಮಾಡಿ ಬರಕ್ಕಾಗಲ್ಲೇನು?
ಅದು?
ಮೌನ ನಿಮ್ಮ ಅಪ್ಪನ ಫೋನ್ಯಾಗ ಯಾವಾಗ ಕರೆನ್ಸಿರ್ಬೇಕು? ನಿಮ್ಮ ಅಪ್ಪನ ಸಟ್ಟು ಓಲ್ಡ್ ಔಟ್ ಗೋಯಿಂಗ್ ನಿಂತು ಭಾಳ ದಿವಸ ಆಗೈತಿ. ಏನ ಇನ್ ಕಮ್ಮಿ ಮ್ಯಾಗ ತಡ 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 ಹೊಂಟತಿ.
ಮಗನ ಒಂದು ವಯಸ್ಸಿನಾಗ ಮಿಸ್ ಕಾಲ್ ಮಾಡಿ ಮಾಡಿ ಈಗ ಕರೆನ್ಸಿ ಖಾಲಿ ಆಗೈತೆ ನಮ್ದು.
ಯಪ್ಪ, ಇವತ್ತೇ ಭೇಟಿಯಾಗಿ ಇವತ್ತು ಹೋಗ್ಬೇಕಂತ ಬಂದಿಯೋ, ಇನ್ 4 ದಿನ ಇಲ್ಲ ಜೆಂಡ ಉರ್ಬೇಕಂತ ಬಂದಿಯೋ?
ನೋಡು,
ಇಲ್ಲವಾ, ಗಟ್ಟಿ ಹಂಗ ಇಲ್ಲೇ ಇರ್ಬೇಕಂತ ಹೇಳಿ ಬಂದೀನಿ. ಅಲ್ಲವಾ, ನಿಮ್ಮಿಬ್ರಿಗೂ ಒಂದು ಸಂತೋಷ ವಿಷಯ ತಿಳಿಸೋದಿತ್ತು, ಅದಕ್ಕೆ ಬಂದಿರವ.
ಯಪ್ಪ, ಅದೇನ್ ಸುದ್ದಿ ನನ್ ಮುಂದೆ ಹೇಳ್ಬೇಕು ಫಸ್ಟ್.
ಏನದು ಹೇಳಪ್ಪ?
ಅಲ್ಲ, ಹೇಳ್ತೀನವ್ವ.
ನಾನು ನಿನ್ ಹಿರಿಯ ಮಗಳು, ನನ್ನ ಮುಂದೆ ಹೇಳು.
ಯಪ್ಪ, ನನ್ ಮುಂದೆ ಹೇಳ್ಬೇಕು.
ಹೇಳ್ತೀನವ್ವ.
ನನ್ನ ಮುಂದ.
ಯಪ್ಪ,
ಏ, ತಡ್ರಿವ ತಡ್ರಿವ, ಸಂತೋಷ ವಿಷಯ ಇಬ್ರಿಗೂ ಹೇಳ್ತೀನಿ. ಕುಂದ್ರಾಕ ಒಂದು ಕುರ್ಚಿ ಕೊಡ್ರಿ ಮೊದಲು ನನಗೆ.
ತಡಿ ತಡಿಯಪ್ಪ.
ಅಯ್ಯ, ಇದೊಂದು ಹಾಕಿಸ್ಕೊಂಬ.
ಏನ್ರಿ, ನಮ್ಮಪ್ಪ ಬಂದು ಎಷ್ಟೊತ್ತಾಗ್ತದೆ, ಬರೀ ಎದುರಿಸ್ಕೊಂಡು ಮಾತಾಡ್ತೀರಲ್ಲ, ಒಂದು ಕುರ್ಚಿ ಹಾಕಕ್ಕಾಗಲ್ಲ ನಿಮಗೆ?
ಹಾ
ಏನ್ ನಿಮ್ಮ ಅಪ್ಪ ಅಧ್ಯಕ್ಷ ಮೆಂಬರ್ ಅದ?
ಬಾ ಇಲ್ಲಿ. ಅಳಿಯ ಬಾರೋ, ಧೂಳಕ್ಕೆ ಹೊರಸು ಬಾರೋ ಅದನ್ನ.
ನಾನು
ಏ ಹೊರಸು ಬಾರ. ಮೊದಲಿಗೆ ಚಲೋ ಇತ್ತಲ್ಲೋ ಅದು.
ಕೂಡಿಯಪ್ಪ,
ಆ, ಯವ್ವ.
ಯಪ್ಪ, ಏನದು ವಿಷಯ ಹೇಳು.
ಏನಿಲ್ಲ ಮಗಳ,
ಏ ಮಾಮ, ತಡಿ ಮಾಮ.
ಇದು ಜೋಕರ್ನ ಕಡೆ ಕಳಿಸುವ ಇದನ್ನ.
ನಾ ಮೊದಲು ನನಗೆ ಹೇಳ.
ಸರಿ, ಆ ಕಡೆ ನಮ್ಮಪ್ಪ ಬಹಳ ದಿನಕ್ಕೆ ಬಂದನ, ಏನು ಸಂತೋಷ ವಿಷಯ ಹೇಳ್ತಾನ ಕೇಳೋಣ ಅಂತಂದ್ರ ನಂದೊಂದು ಎಲ್ಲಿ ಇಲ್ಲಿತ್ತ ಬಂದ್ಬಿಡ್ತಾನಲ್ಲಿ. ನಡಿ ಒಳಗ.
ನಾವಾಗಿ ಕರೆವರೆಗೂ ಹೊರಗ್ ಬರಕ್ ಹೋಗ್ಬೇಡ್ರಿ, ಹೋಗ್ತೀರೋ?
ನಿಲ್ಸ್ರಿ.
ಇಳಿಸ್ರಿ ಇಳಿಸ್ರಿ ಅಕ್ಕನ ಇಳಿಸ್ರಿ.
ಹೇಳಪ್ಪ.
ಯಪ್ಪ ಹೇಳ.
ಏನಿಲ್ಲವಾ, ಊರು ಮುಂದ ನಂದು 5 ಎಕರೆ ನೀರಾವರಿ ಹೊಲ ಐತಲ್ಲ, ಹೆಂಗೈತೆ ಹೇಳ್ರವ?
ಯಪ್ಪ, ಊರ್ ಮುಂದಿನ ಹೊಲ ನೋಡೋರ್ ಕಣ್ಣು ಕುಕ್ಕಂಗೈತಿ.
ಆ ನಡು ಊರಾಗ 2 ಅಂತಸ್ತಿನ ಮಾಡಿ ಮನೆ ಐತಲ್ವ, ಅದ ಹೆಂಗೈತಿ?
ನನಗ್ ಗೊತ್ತಿಲ್ಲೇನಪ್ಪ, ಮ್ಯಾಗಲ ಮನೆ ಬಾಡಿಗೆ ಕೊಟ್ಟಿ, ಕೆಳಗಿನ ಮನೆ ನೀ ಅದಿ.
ಆಹಾ, ಇನ್ನೇನವ, ನನಗೆ ಹೋದ ವಯಸ್ಸು ಹೊಳೆ ಬರ್ತಾವ.
ಇಲ್ಲ.
ಆ ನನಗಿರೋರ ನೀವಿಬ್ರು ಮಕ್ಕಳು, ನನ್ನ ಆಸ್ತಿ ಎಲ್ಲ ಯಾರ ಹೆಸರಲ್ಲೇ ಮಾಡ್ಬೇಕು ಅದಕ್ಕಂತ.
ಯಪ್ಪ ತಿಳಿತು, ನೀನ್ ಹೇಳೋ ವಿಷಯ ನನಗೆ ತಿಳಿತು. ನೀನು ಹಿರೇ ಮಗಳ ಮೇಲೆ ಜೀವದೆ ಅಂತೇಳಿ. ಯಪ್ಪ, ದೋಸೆ ಹಿಟ್ಟು ರೆಡಿ ಐತಿ, ಬಿಸಿ ಬಿಸಿಯಾಗಿ ಗರಿ ಗರಿ ದೋಸೆ ಮಾಡ್ಕೊಂಡು ಮ್ಯಾಗಷ್ಟು ಬೆಣ್ಣೆ ಹಚ್ಕೊಂಡ್ ಬರ್ತೀನಿ. ಬೆಣ್ಣೆ ದೋಸೆ ತಿನ್ನಕ್ಕೆ
ಏಯ್ ಬಾರ ನಿನ್ನ ದೋಸೆ ಮಾಡ್ತಂತೆ. ದೋಸೆ ಇಟ್ಟು ಯಾವಾಗಿದ್ದೇನೆ ಕೆಟ್ಟು ಹುಳಿ ನಾರ್ತಿರ್ತತಿ, ದೋಸೆ ಮಾಡ್ಕೊಡ್ತಂತೆ. ಯಪ್ಪ ನನಗೆ ಗೊತ್ತೈತಿ ನೀ ಸಣ್ಣ ಮಗಳ ಮೇಲೆ ಪ್ರೀತಿ ಜಾಸ್ತಿ ಅಂತೇಳಿ. ಯಾವಾಗ ಊಟ ಮಾಡಿ ಏನು ಬಿಸಿ ಬಿಸಿ ರೊಟ್ಟಿ ಮಾಡ್ಕೊಂಡು ಮೊಸರು ಹಚ್ಕೊಂಡು ಮ್ಯಾಲಿಟ್ಟು ಚಟ್ನಿ ತಗೊಂಡ್ಬರ್ತೀನಿ, ಹೊಟ್ಟೆ ತುಂಬಾ ಊಟ ಮಾಡಂತೆ ತಡಿಯಪ್ಪ.
ಬಾರ ನಿನ್ನ ಮ್ಯಾಗ ಇಷ್ಟು ಚಟ್ನಿ ಹಚ್ತಾಳಂತ. ಇಷ್ಟು ಚಟ್ನಿ ತಿಂದ ನಮ್ಮಪ್ಪ ಬೆಳತನ ಅಡ್ಡಾಡ್ಬೇಕನು? ಅಲ್ಲ, ನೀ ಹಿಟ್ಟು ನಾದ್ ರೊಟ್ಟಿ ಬಡಿಯತನ ಹಸ್ಕೊ ಕುಂದ್ರಬೇಕ ನಮ್ಮಪ್ಪ. ಯಪ್ಪ, ಬಿಸಿ ಬಿಸಿ ಹಾಲೈತಿ, ಬಾದಾಮಿ ಪೌಡ್ರ್ ಹಾಕೊಂಡು ಸಕ್ಕರೆ ಹಾಕೋ ತಗೊಂಬರ್ತೀನಿ, ಬಾದಾಮಿ ಹಾಲು ಕುಡಿಯಕ.
ಯವ್ವ, ಇಂಥ ಬಿಸ್ಲಾಗ ನಮ್ಮ ಅಪ್ಪಗೆ ಬಿಸಿ ಬಿಸಿ ಹಾಲು ಕುಡಿಸ್ತೀಯಾ? ಬೇಡಪ್ಪ, ತಣ್ಣನ್ ಮಜ್ಜಿ ಮಾಡ್ಕೊಂಡ್ ಬರ್ತೀನಿ, ಮಜ್ಜಿ ಕುಡಿಯುವಂತೆ. ಆಯ್ತಾ ಯಪ್ಪ?
ಏನ್ ಕಾಳಜಿ ಮಾಡ್ತಾರ ತಮ್ಮತ್ತು? ಯಾರ ಕೊಂದಿಯೋ ಸಾವಕಾಶ ಬಾ.
ಏನ್ ಜಾದು ಮಾಡಿದೆವು ನಿನ್ನ ಮಕ್ಕಳಿಗೆ? ಏನಿನ ಉಪಚಾರ, ಏನಿನ ಆರೈಕೆ?
ಅಳಿಯ ನೋಡ್ತಿರು ಇನ್ನು ನನ್ನ ಕಾಜಿನ ಇದೇ ರೀತಿ ನಿನಗೂ ಉಪಚಾರ ಮಾಡಿರ್ಬೇಕು ಅಂತದೊಂದು ಮಂತ್ರ ಹಾಕ್ತೀನಿ ಈಗ.
ಬಾ ಬಾ, ನಿನ್ ಕುತ್ತಿಗೆ ಸಿಗ್ಲ ಬಾ.
ಕುತ್ತಿಗೆ ಸಿಗ್ತೀಯ ನೋಡು ಮತ್ತೆ ಹೋಗಿ ಮ್ಯಾಗ.
ಏ ಇಲ್ಲ.
ಅಲ್ಲೇ
ಏ ಸರಿಯ, ನಮ್ಮ ಅಪ್ಪಗ ಬಾದಾಮಿ ಹಾಲು ಕುಡಿಸ್ಬೇಕು ನಾನು.
ನನಗೊಂದು ಕೊಡು, ನಾನು ಕುಡಿತೀನಿ.
ನಿನಗೆ ಬಾದಾಮಿ ಹಾಲಿಲ್ಲ, ಟಿಪ್ಪು ಕುಡಿತೇನೆ.
ಹಾ, ಟಿಂಕ್ 20 ಕುಡ್ಸರ ನೀವು.
ನಾವಾಗ ಬರೋವರೆಗೆ ಹೊರಗ್ ಬರ್ಬೇಡ ಅಂತ ಹೇಳಿದ್ದಿಲ್ಲ ನಿಮಗೆ. ನಮ್ಮಪ್ಪ ಬಿಸಿಲಾಗಿಂದ ಬಂದನ, ತಣ್ಣನ್ ಮಜ್ಜಿಗೆ ಕುಡ್ಸಕತ್ತೀವಿ.
ಹಾ
ಹೋಗ್ತೀಯೋ?
ಇಳಿಸ್ರಿ, ನಿಮ್ಮ ಅವ್ರು ಇಳಿಸ್ರಿ. ಇನ್ನೊಂದು ಬೇಷ್ ಕಲ್ತ್ ಬಿಡ್ರಿ ಎಬ್ಸದ್ ಮ್ಯಾಕ.
ಯಪ್ಪ, ಬಿಸಿಲು ಬಾಳ ಐತಿ, ಮೊದಲು ನನ್ನ ಕೈಯಿಂದ ಮಜ್ಜಿಗೆನೆ ಕುಡಿಬೇಕು.
ಯಪ್ಪ, ನನ್ನ ಕೈ ಯಪ್ಪ, ಬಾದಾಮಿ ಹಾಲು ಬಹಳ ಪ್ರೀತಿಯಿಂದ ಮಾಡ್ಕೊಂಬಂದಿ, ನನ್ನ ಕೈ ಕುಡಿ.
ಯಪ್ಪ, ನನ್ನ ಕೈ ಕುಡಿಬೇಕು.
ತಡ್ರಿ, ಇಬ್ಬರ ಕೈ ಇದ್ದು ಕುಡಿತೀನಿ ನಾನು. ಯವ್ವ, ನಾ ಹೇಳೋ ಮಾತು ಮೊದಲು ಪೂರ್ತಿ ಕೇಳ್ರಿ ನೀವೀಗ.
ಹೇಳಪ್ಪ.
ಹೇಳಪ್ಪ.
ನನ್ನ ಆಸ್ತಿ ಏನೇನೈತಲ್ಲ ಅದನ್ನೆಲ್ಲ ನಾನು
ಯಪ್ಪ, ಊರ್ ಮುಂದಿನ ಹೊಲ ನನಗಿರ್ಲಿ, ಮನಿ ಬೇಕಾರೆ ಗಚ್ಚು.
ಅದೇಕಂತ ಊರ್ ಮುಂದಿನ ಹೊಲ ಅಂದ್ರ ಕೋಟಿಗಟ್ಲೆ ಬೆಲೆ ಬಾಳ ಆಸ್ತಿ. ಯಪ್ಪ, ಹೊಲ ಬೇಕಾದ್ರೆ ನನ್ನ ಹೆಸರು ಹಚ್ಚು, ಮನೆ ಬೇಕಾದ್ರೆ ಹಾಕಿ ಹೆಸರು ಹಚ್ಚು.
ಯಪ್ಪ, ನಾನು ಹಿರೇ ಮಗಳು, ನನ್ನ ಹೆಸರು ಹಚ್ಬೇಕು.
ಯಪ್ಪ, ನಾನು ನಿನ್ನ ಸಣ್ಣ ಮಗಳು, ನನ್ನ ಹೆಸರು ಹಚ್ಬೇಕು.
ನನ್ನ ಹೆಸರಲ್ಲಿ, ನನ್ನ ಹೆಸರು.
ನನ್ನ ಹೆಸರಲ್ಲೇ, ನನ್ನ ಹೆಸರಲ್ಲೇ.
ತಡ್ರಿವಾ ತಡ್ರಿವಾ ತಡ್ರಿವಾ, ನಾ ಹೇಳೋ ಮಾತು ಮೊದಲು ಪೂರ್ತಿ ಕೇಳ್ರಿ ಈಗ.
ಯಪ್ಪ, ನೀ ಏನೇ ಹೇಳಿದ್ರು ಇಬ್ಬರಿಗೂ ಸರಿ ಸಮ ಬಂದಿರ್ಬೇಕು ನೋಡು.
ಹಾ ಹೌದವ್ವ, ಇರೋ ಆಸ್ತಿನ ಇಬ್ರಿಗೂ ಸರಿಸಮ ಮಾಡ್ಬೇಕಂತ ಈ ವಿಷಯ ಮಾತಾಡಕ್ಕಂತ ವಕೀಲರ ಹತ್ರ ಹೋಗಿದ್ದೆ. ವಕೀಲರು ಏನ್ ಹೇಳ್ಬೇಕು ಗೊತ್ತೈತೆ?
ಏನಂದ್ರು?
ಏನಂದ್ರು?
ನೋಡ್ರಿ ಹನುಮಂತ ಗೌಡ್ರೆ, ಇದು ನಮ್ಮ ಸ್ವಂತದ ಆಸ್ತಿ, ಇದು ನಿಮ್ಮ ಮಕ್ಕಳ ಹೆಸರಲ್ಲೇ ಮಾಡಕ್ ಬರಂಗಿಲ್ಲ. ನಿಮ್ಮ ಮಕ್ಕಳು ಹೊಟ್ಟಿಲೆ ಹುಟ್ಟೋ ಮಕ್ಕಳು ಅಂದ್ರೆ ನಿಮ್ಮ ಮೊಮ್ಮಕ್ಕಳಿಗೆ ಆಸ್ತಿ ಮಾಡಕ್ ಬರ್ತಂತ ಹೇಳ್ಬಿಟ್ರು ಅವ್ರು. ಆಯ್ತ್ರಿ ವಕೀಲ್ ಸಾಹೇಬ್ರ, ನನ್ನ ಮಕ್ಕಳು ಊರಿಗೆ ಹೋಗ್ತೀನಿ, ಅವ್ರ ಮಕ್ಕಳು ಹಡಿಯೋ ತಯಾರಾಗಿದ್ರಲ್ಲ ನೋಡ್ಕೊಂಡ್ ಬರ್ತೀನಿ ಅಂತ ನಾ ಇಲ್ಲಿ ಬಂದು ನೋಡ್ತೀನಿ, ನಿಮ್ಮ ಗಂಡ ಇನ್ನೂ ಪಿಲ್ಲರ್ ಏರಿಸೇ ಇಲ್ಲವ. ಮೊಮ್ಮಕ್ಕಳಿಗೆ ಆಸ್ತಿ ಬರ್ತಂತವ, ನಿಮಗ್ ಬರಂಗಿಲ್ಲ ಅಂತ ಅದಕ್ಕದು.
ಯಾಕ?
ತಂಗಿ,
ಯಾಕ ಅಪ್ಪಗೇನೋ ಗರಿ ಗರಿ ಬಿಸಿ ಬಿಸಿ ಬೆಣ್ಣೆ ದೋಸೆ ಮಾಡಿ ಮ್ಯಾಲಿಟ್ಟು ಬೆಣ್ಣೆ ಹಚ್ಕೊಡ್ತೀನಿ ಅಂದೆಲ್ಲ ಹಚ್ಕೊಡು. ನಂದಷ್ಟು ಒಳಗ್ ಕೆಲ್ಸ ಐತಿ, ನಾ ಹೋಗ್ತೀನಿ.
ಬಾರ ನೀನ, ನಿನ್ನಂಗ ನನಗೂ ಕೆಲಸ ಐತಿ. ನೀನೇನು ರೊಟ್ಟಿ ಬಡ್ದು ಮ್ಯಾಗ ಎಷ್ಟು ಚಟ್ನಿ ಹಚ್ತೀನಿ ಅಂತಂದೆಲ್ಲ, ಈಗ ಹಚ್ಚು ತಿಂದಡ್ಡಾಡಿ.
ಅಲ್ಲ, ನಡಿ, ಹಾಲು ಇಲ್ಲ ಮಜ್ಜಿಗೆ ಇಲ್ಲ, ನಡಿ ಅತ್ಲಾಗ. ಯಾವ ಮೊಸರು ನೀರು ಕೊಟ್ಟು ಕುಡಿದು ಹೋಗ್ತೀನಿ ಅತ್ಲಾಗ.
ಮುಸ್ರಿ ನೀರ ಲಾಸ್ಟ್ ಅವ್ರು ಕುಡ್ಸೋದು ಮುಸ್ರಿ ನೀರ. ಬಿಡಿಸಿ ಹೋತ್ ನೋಡಿ ನಿನ್ ಮಂತ್ರ.
ಅಳಿಯ, ಈ ಮಂತ್ರ ಹುಸಿ ಹೋಗ್ಬೋದು.
ಹ?
ಈಗ ಹಾಕ್ತಿರೋ ಎರಡನೇ ಮಂತ್ರ ಇದು ಬುಲೆಟ್ ಇದ್ದಂಗೆ, ಇದು ಹುಸಿ ಹೋಗಕ್ ಸಾಧ್ಯನೇ ಇಲ್ಲ ಈಗ.
ಅಲ್ಲ, ಮತ್ ನೋಡ, ಅದ ಮಂತ್ರ ನಿನಗ್ ತಿರುಗಿ ಬಿದ್ದ ಕೋಟು ಟೆಬಿ ಎಲ್ಲ ಕಳ್ಕೊಂಡು ಹೋದಿ.
ಇರ್ಲಳು, ಅದ್ರ ಕಾಳಜಿ ಬಿಡು. ಅಯ್ಯಯ್ಯೋ ದರಿದ್ರ, ಬರೀ ಮಲಗದ ಮಾಡ್ತೀರಿ, ಅದಕ್ಕೆ ಮಕ್ಕಳಾಗಿಲ್ಲ ನಿನಗ. ಕರ್ಗೇಡಿ ಹೋಗ್ ಬಿದ್ಕೊ ಹೋಗು.
ಮಕ್ಕಳಾನ
ನಡಿ, ಅದನ್ನ ಮಾಡು, ಮತ್ತಿನ್ನೇನು ಮಾಡ್ತೀನಿ ನೀನು?
ಆಮೇಲೆ ಯಾವ ನನ್ನ.
ಅಯ್ಯೋ ಚೋರ, ಹೋಗು. ಅದು ಮಕ್ಕಳ ಬರ್ರಿ, ಅಮೃತವಾ ಸಕ್ಕರೆವಾ ಬರ್ರಿ ಇಲ್ಲಿ.
ಏ, ಏನಪ್ಪ ನೀನು ಇರೋ ಆಸ್ತಿನ ಇಬ್ರು ಮಕ್ಳಿಗೆ ಮಾಡ್ತೀಯ ಅಂತ ನಾವ್ ಅನ್ಕೊಂಡ್ರ, ನೀನೇನ ಕೂಸುಟ್ಟಕ್ಕನ್ ಮುಂಚೆ ಕುಲಾಯಿ ಹೊಲಸ್ರು ಅಂದಾಗ ಮೊಮ್ಮಕ್ಳಿಗೆ ಮಾಡ್ತೀನಿ ಅಂತ ಅಂತೀಯಲ್ಲ.
ಹಾ ನೋಡ್ರವ್ವ, ಇದಕ್ಕ ನಿಮಗ್ ಬುದ್ಧಿಲ್ಲ ಅಂತ ಹೇಳೋದು ಅಲ್ಲವಾ. ಆಸ್ತಿ ನಾ ನಿಮ್ಮ ಮಕ್ಕಳ ಹೆಸರು ಮಾಡಿದ್ರ ನಿಮಗ ಮಾಡ್ದಂಗಲ್ಲ ಅಲ್ವಾ? ಮೊಮ್ಮಕ್ಕಳು ಬ್ಯಾರೆ, ನೀವು ಬ್ಯಾರೆ ನನಗ.
ನಮ್ಗೇನ್ ಮಕ್ಳಾಗಿವೇನಪ್ಪ ಇನ್ನು?
ಹಾ.
ಹಾ, ಅದು ನಿಮ್ಮ ಕೈಯಾಗೈತಿ.
ಅಂದ್ರ?
ಯಾರಕ್ಕಂದ್ರ ಯಾರ್ ನಮ್ಮ ಅಳಿಯನ ಮನಸ್ಸನ್ನ ಮನಸ್ಸಿಕೊಂಡು ಅವನು ಕೂಡ ಪ್ರೀತಿ ನಡ್ಕೊಂತಾರೋ, ಅವನು ಪ್ರೀತಿ ಮಾಡ್ತಾರೋ ಅವ್ರಿಗೆ ಹೆಚ್ಚಿನ ಆಸ್ತಿ ಹೊಕ್ಕತಿ.
ಯಪ್ಪ ತಿಳಿತು, ನೀನು ಹೇಳೋ ಮಾತು ನನಗೆ ತಿಳಿತು. ಆಕಿ ಸ್ವಲ್ಪ ಮಬ್ಬದ, ಆಕಿ ತಿಳಿಸೇಳು. ನಾನು ಹೋಗಿ ನನ್ನ ಗಂಡ ಸ್ವಲ್ಪ ವಿಚಾರ.
ಏಯ್ ಬಾರ ನೀನ, ವಿಚಾರಿಸ್ಕೊಂಡ್ ಬರ್ತಾರಂತೆ. ಯಪ್ಪ, ಮೊದಲು ನನ್ ಗಂಡ ನಾ ವಿಚಾರಿಸ್ಕೊಂಡ್ ಬರ್ತೀನಿ, ಆಮೇಲೆ ನೀನ್ ಹೇಳುವಂತೆ ಅಪ್ಪ.
ಏ ಬಾರ ನೀನ, ವಿಚಾರಿಸ್ಕೊಂಡ್ ಬರಾಕೆ. ನಾನು ನನ್ನ ಗಂಡ ಹಿರೇ ಹೆಂಡ್ತಿ, ನಾನು ಮೊದಲು ಹೋಗ್ತೀನಿ.
ನಾನು ನನ್ನ ಗಂಡಗ ಸಣ್ಣ ಹೆಂಡ್ತಿ, ನಾನ್ ಮೊದಲು ಹೋಗ್ತೀನಿ, ನಾನ್ ಮೊದಲು ಹೋಗ್ತೀನಿ.
ನಾನು ಹೋಗ್ತೀನಿ, ನಾನು ಹೋಗ್ತೀನಿ.
ನಾನ ಮೊದಲು ಹೊಕ್ಕೇನಿ. ಅಲ್ಲವ, ನಾ ಒಂದ್ 2 ತಾಸು ಹೊರಗೆ ಅಡ್ಡಾಡಿ ಬರ್ತೀನಿ, ಆಮೇಲೆ ನೀವು ಗಂಡ ಹೆಂಡತಿ ಮಾತಾಡ್ಕೊರಿ. ನೋಡ್ರಿ ಮಕ್ಕಳ, ನೆನಪಿನಾಗಿರ್ಲಿ ನಾ ಹೇಳೋ ವಿಷಯ. ಯಾರು ಮೊದಲು ಮೊಮ್ಮಕ್ಕಳು ಹಡಿತಿರೋ ಅವ್ರಿಗೆ ಊರ್ ಮುಂದಿನ ಹೊಲ ಹಚ್ತೀನಿ. ಈ ಮಾತಿಬ್ರಿಗೂ ನೆನಪಿರ್ಲಿ. ಅಳಿಯ ಹಾಲೇಶಿ, ಹೊರಗ್ ಬಾರಪ್ಪ, ನೀನ್ ಹೆಂಡ್ರ ಕರ್ಯಾಕತ್ಯಾರ. ಸತ್ಯೋ ನಿಮ್ಮೌನ.
ನಮ್ಮಪ್ಪ ಹೇಳೋ ಮಾತು ಬರೋಬರಿ ಐತಿ. ಅರ್ಜೆಂಟ್ ಮಾಡಿ ಬಸ್ರಾಬೇಕು ನಾನು. ಬರ್ರಿ ಇಲ್ಲಿ, ಬರ್ರಿ.
ಹೊಡಿಮೆ.
ನನ್ ಕಣ್ಣಿಗೆ ಚಂದ ಕಾಣಕತ್ರಲ್ಲ ನೀವು.
ಹಾ, ಹೌದಾ? ಹೆಂಗ?
ಮನ್ ಮಾತ.
ಮಣ್ಮುಖ.
ಮನ್ ಮಾತ.
ಆ.
ಚಂದ ಕಾಣ್ತೀನಿ ಚಂದ ಕಾಣ್ತೀನಿ ಅಂತ ಹೇಳಿ ನನ್ ಗಂಡ ಕಣ್ಗಣ್ ಬಿಟ್ಟಿ ರೀ.
ಕಣ್ಗಿಣ್ಬಿಟ್ಟಿ ನೀನ. ಹಾ.
ಇನ್ಮೇಲೆ ನಿಮಗ್ ನಾ ಒಟ್ಟ ನಿಮ್ ಮನ್ಸಿಗೆ ಬೇಜಾರ್ ಮಾಡಲ್ಲ.
ಆಗ್ಲಾ ಇಲ್ಲ, ನಂಗ ನೆದರಾಗತ್ತ ಒಂದು ಸಣ್ಣ ಕಸಬರಿ ಕಟ್ಟಿಬಿಡಿ.
ಹಾ, ಹ್ಞೂ, ಅಷ್ಟೇ ಮಾಡ್ತೀನಿ.
ನೀವು ನನ್ನ ಮೆಣಸಿನ್ಕಾಯಿ ಕಟ್ಟಿ ಬಿಡ.
ಕಟ್ಟಿಬಿಡ್ರಿ, ಕಟ್ಟಿಬಿಡ್ರಿ.
ನೀವು ಹಾಕಿದ ಗೆರೆ ಒಟ್ಟ ದಾಟಂಗಿಲ್ಲ.
ಓ.
ನೀವ್ ಹೆಂಗ್ ಕೇಳ್ತೀರ ಹಂಗ್ ಕೇಳ್ತೀನಿ.
ಹಾ ಹಾ. ಹೌದಾ?
ಹೌದು.
ನಿಮ್ಮಿಬ್ರು ಮಾತು ಖರೇನಾ?
ನಮ್ಮಪ್ಪನ ಹಣೆಗೂ ಕರೆ.
ನಮ್ಮ ಮಾತು ನಡೆಗೋಕಾರೆ.
ನಡ್ರಿ, ಹೊಡ್ರಿ ಹಂಗಾರೆ ಸಿರದಾಗ ಮತ್ತೆ.